ಬೆಂಗಳೂರಿನಲ್ಲಿ ಪ್ರಿಯಕರನಿಗೆ ಪೆಟ್ರೋಲ್ ಸುರಿದು ಪ್ರೇಯಸಿ Rani ಅನ್ನುವಾಕೆ ಹತ್ಯೆ ಮಾಡಿದ್ದಾಳೆ. ಪ್ರೇಯಸಿಯ ಸೆಕೆಂಡ್ ಲವ್ ಸ್ಟೋರಿ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ Sanjay ಎನ್ನುವ ಪ್ರಿಯಕರನನ್ನು ಹತ್ಯೆ ಮಾಡಿರೋದು. ವಿಕ್ಟೋರಿಯಾದಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಪ್ರಿಯಕರ Sanjay ಸಾವನ್ನಪ್ಪಿದ್ದಾನೆ. ಮದುವೆ ಆಗಿದ್ರೂ ಕೂಡ ಸಂಜಯ್ನನ್ನ ಆರೋಪಿ Rani ಪ್ರೀತಿ ಮಾಡ್ತಾ ಇದ್ಲು. ಕೆಲ ತಿಂಗಳ ಹಿಂದೆ ಇಬ್ಬರ ನಡುವೆ ಪ್ರೀತಿ ಶುರುವಾಗಿತ್ತು. ಆದರೆ ಇತ್ತೀಚೆಗೆ ಸಂಜಯ್ನನ್ನ ಆರೋಪಿ Rani ಅವಾಯ್ಡ್ ಮಾಡೋಕೆ ಶುರು ಮಾಡಿದ್ಲಂತೆ. ಈ ನಡುವೆ ಸಂಜಯ್ಗೆ ಫೋನ್ ಮಾಡಿ ಆರೋಪಿ Rani ಮನೆಗೆ ಕರೆಸ್ಕೊಂಡಿದ್ದಾಳೆ. ಈ ವೇಳೆ Sanjay ಮನೆಗೆ ಬಂದಾಗ ರಾಣಿಗೆ ಮತ್ತೋರ್ವನಿಂದ ಕಾಲ್ ಬರುತ್ತೆ. ಯಾರು ಅಂತ Sanjay ಪ್ರಶ್ನೆ ಮಾಡಿದಾಗ ಯಾರೋ ಪರಿಚಯದವರು ಅಂತ ಅಲ್ಲಿ Rani ಹೇಳ್ತಾಳೆ. ಸೊ ಈ ವೇಳೆ Sanjay Rani ಮೊಬೈಲ್ ನೋಡಿದಾಗ ಅಸಲಿ ಬಣ್ಣ ಬಯಲಾಗಿದೆ. ಬಸವನಗುಡಿ ಠಾಣೆಯಲ್ಲಿ ಕಾನ್ಸ್ಟೇಬಲ್ ಆಗಿದ್ದಂಥ Sanjay ಹೋಮ್ಗಾರ್ಡ್ ಆಗಿದ್ದಂಥ Rani ಎಂಬಾಕೆಯನ್ನು ಪ್ರೀತಿಸ್ತಾ ಇದ್ರು. ಮದುವೆ ಆಗಿದ್ರೂ ಕೂಡ ಸಂಜಯ್ನನ್ನ ಪ್ರೀತಿ ಮಾಡ್ತಿದ್ದಂಥ Rani ಕೆಲ ತಿಂಗಳ ಹಿಂದೆ, ಕೆಲ ತಿಂಗಳ ಕಾಲ ಅವರ ಲವ್ನಲ್ಲಿದ್ದಂಥದ್ದು ಇಬ್ಬರು ಕೂಡ. ಆದರೆ ಇತ್ತೀಚೆಗೆ ಸಂಜಯ್ನನ್ನ ಬಹಳ ಈಕೆ ಅವಾಯ್ಡ್ ಮಾಡ್ತಾ ಇದ್ಲು. ಹೀಗಿರುವಾಗ ಸಂಜಯ್ಗೆ ಫೋನ್ ಮಾಡಿ ಕರೆಸ್ಕೊಂಡಿದ್ದ Rani Sanjay ಮನೆಗೆ ಬಂದಾಗ ರಾಣಿಗೆ ಮತ್ತೊಬ್ಬರ ಕರೆ ಬಂದಿದೆ. ಅವರ ತಾಯಿ ಮಾತನಾಡಿದರೆ ಬನ್ನಿ ನೋಡೋಣ.
ಕೆಲ್ಸಕ್ಕೆ ಸೇರಿಸಿ 5 ವರ್ಷ ಆಯ್ತು ಸರ್. ಬಸವನಗುಡಿ ಸ್ಟೇಷನಲ್ಲಿ ಡ್ಯೂಟಿ ಇದ್ದಾಗ ಉಸಿರು ಕಟ್ತಾ ಡ್ಯೂಟಿ ಇದ್ದಾಗ ಇವರು ಫ್ರೆಂಡ್ಶಿಪ್ಪಿಂಗೆ ಅವರು ಅವ್ರ ಡಿಪಾರ್ಟ್ಮೆಂಟ್ನವ್ರಂತೆ. ನಮಗೆ ಏನ್ ಜೊತೆಲೂ ಏನ್ ಮಾಡ್ಕೊತಿತ್ತಿಲ್ಲ. ನಮ್ಮ ಮಗನೇ ಬುದ್ಧಿವಂತನಲ್ಲ, ನಮಗೆ ಹೇಳಂಗ ಅವರಲ್ಲ. ನಮ್ಮ ಸಂಜು ಸರ್ ಹಂಗೆ ಇದ್ರು. ನಾವೇನು ವಿಚಾರಣೆ ಮಾಡ್ತಿತ್ತಿಲ್ಲ, ಏನ್ ಬೇಕಾದ್ರು ನಮ್ಮ ಜೊತೆ ಹಂಚ್ಕೊಳ್ಳೋರು. ನಾನೇನ್ ಮಾಡ್ದೆ, ಸುಮ್ಮನಾದೆ. ಸುಮ್ಮನಾದಾಗ ತಲೆ ಸುತ್ತ ಬಿದ್ದವ್ರೆ.